ಪಾವಗಡ ತಾಲೂಕಿನ ವೈಎನ್ ಹೊಸಕೋಟೆ ಗ್ರಾಮವಿದು. ಈ ಗ್ರಾಮದ ಡಿ ಬ್ಲಾಕ್ನಲ್ಲಿ ಮಹಂತಿನ ಮಠ ಇದೆ. ಇದು 16ನೇ ಶತಮಾನಕ್ಕೆ ಸೇರಿದ್ದು ಅಂತ ಇದರ ಪೂರ್ವಿಕರು ಹೇಳ್ತಿರ್ತಾರೆ. ಇಲ್ಲಿ ಸುಮಾರು 5 ಗದ್ದುಗೆಗಳಿವೆ. ಸ್ವಾಮೀಜಿಗಳಾಗಿ ಪಟ್ಟವನ್ನು ಕಟ್ಟಿಕೊಂಡಿರ್ತಾರೆ. ಅವರು ಲಿಂಗೈಕ್ಯರಾದಾಗ ಅವರಿಗೆ ನಿರ್ಮಿಸುವುದನ್ನು ಗದ್ದಿಗೆಗಳು ಅಂತಾರೆ. 2 ಗದ್ದಿಗೆಗಳು ಜೀವಂತ ಸಮಾಧಿಗಳಂತೆ. ಈ ಮಠ ವೀರಶೈವ ಲಿಂಗಾಯತ ಪರಂಪರೆಗೆ ಸೇರಿದ್ದಂಥದ್ದು. ಈ ಪ್ರಾಂತ್ಯದಲ್ಲಿ ಪಾಳೆಗಾರರ ಆಳ್ವಿಕೆ ಇತ್ತಂತೆ. ಆ ಸಂದರ್ಭದಲ್ಲಿ ಈ ಸ್ವಾಮೀಜಿಗಳೆಲ್ಲ ಅವರಿಗೆ ಗುರುಗಳಾಗಿದ್ದರು ಎಂಬ ಅಂಶವನ್ನು ಈ ವಂಶದ ಹಿರಿಕರು ಹೇಳುತ್ತಿದ್ದರು. ಇಂತಹ ಮಠದ ಇತಿಹಾಸದಲ್ಲಿ ಎಂದೂ ಜಾತಿಭೇದ ಎಂಬ ಅಂಶ ಬಂದಿಲ್ಲ. ಆದರೆ ಇಷ್ಟಲಿಂಗ ಪೂಜೆಯನ್ನು, ಇಷ್ಟಲಿಂಗ ಧರಿಸುವುದನ್ನು, ಮಠದ ಇತಿಹಾಸವನ್ನು ಡಾನ್ ಸೀನು ಎಂಬ ವ್ಯಕ್ತಿ ಅವಮಾನ ಮಾಡ್ತಾನೆ. ಇಷ್ಟಲಿಂಗ ಧರಿಸುವುದನ್ನು ಅವಹೇಳನಕಾರಿಯಾಗಿ ಅಭಿನಯ ಮಾಡಿ ತೋರಿಸ್ತಾನೆ. ಎಲ್ಲಿ ಅಭಿನಯ ಮಾಡ್ದ, ಎಲ್ಲಿ ಇಷ್ಟಲಿಂಗ ಧರಿಸುವುದನ್ನು ಅವಮಾನ ಮಾಡ್ದ, ಇದರ ವಿವರವನ್ನು ಮುಂದೆ ಇಂಚಿಂಚಾಗಿ ಹೇಳ್ತಾ ಹೋಗ್ತೀವಿ. ನೋಡಿ, ಈತನೇ ಆ ಡಾನ್ ಸೀನಾ. ಮಹಂತಿನ ಮಠಕ್ಕೆ ಸೇರಿದ ಎಚ್.ಎಂ. ಷಣ್ಮುಖಮೂರ್ತಿಯವರ ಕುಟುಂಬ ಒಂದು ರೇಷ್ಮೆ ಹುಳು ಸಾಕಾಣಿಕೆ ಮನೆಯನ್ನು ನಿರ್ಮಾಣ ಮಾಡ್ತಾರೆ. ಇನ್ನು ವಿಸ್ತೀರ್ಣದ ವಿಷಯಕ್ಕೆ ಬರೋಣ. ಇದು ಕೋರ್ಟ್ ಆದೇಶದ ಪ್ರತಿ, 1976ರ ಆದೇಶವಿದು. ಈ ಜಾಗ ಷಣ್ಮುಖಮೂರ್ತಿ ಅವರ ಚಿಕ್ಕಪ್ಪನವರಾದ ಶಿವಲಿಂಗಮೂರ್ತಿಯವರಿಗೆ ಸೇರಿದ್ದು, ನಂತರ ಇವರಿಗೆ ಬರುತ್ತೆ. ಇದರ ವಿಸ್ತೀರ್ಣ ಇಲ್ಲಿದೆ ನೋಡಿ. ಪೂರ್ವ ಪಶ್ಚಿಮ 35.5 ಅಡಿ, ಉತ್ತರ ದಕ್ಷಿಣ 114 ಅಡಿ ಇದರ ವಿಸ್ತೀರ್ಣ. ಇದು 1976ನೇ ಇಸ್ವಿಯಲ್ಲಿ ಕೋರ್ಟ್ ಆದೇಶದಲ್ಲಿ ಉಲ್ಲೇಖವಾಗಿರುವ ಅಂಶ. ಪ್ರಸ್ತುತ ಪಂಚಾಯಿತಿ ದಾಖಲೆಗಳನ್ನು ಪರಿಶೀಲಿಸಿದರೆ ಪೂರ್ವ ಪಶ್ಚಿಮದಲ್ಲಿ 35.5 ಅಡಿ ಇರೋ ಜಾಗ 30 ಅಡಿ ಆಗಿದೆ. ಉತ್ತರ ದಕ್ಷಿಣದಲ್ಲಿ 114 ಅಡಿ ಇದ್ದ ಜಾಗ 112 ಅಡಿ ಆಗಿದೆ. ಪಂಚಾಯಿತಿಯ ಡಿಮ್ಯಾಂಡ್ ರಿಜಿಸ್ಟರನ್ನು ಯಾರೋ ತಿರುಚಿದ್ದಾರೆ. ಇದು ತನಿಖೆಯಾಗಬೇಕು.
14-12-1976ರ ಕೋರ್ಟ್ ಆದೇಶದಲ್ಲಿದ್ದ ವಿಸ್ತೀರ್ಣ ಹೇಗೆ ಕಡಿಮೆಯಾಯಿತು? ಇದು ಒಂದು ಯಕ್ಷ ಪ್ರಶ್ನೆ. ಈ ರೇಷ್ಮೆ ಹುಳು ಸಾಕಾಣಿಕೆ ಮನೆಯನ್ನು ಪೂರ್ವ ಪಶ್ಚಿಮದಲ್ಲಿ 25 ಅಡಿ, ಉತ್ತರ ದಕ್ಷಿಣದಲ್ಲಿ 50 ಅಡಿ ವಿಸ್ತೀರ್ಣದಲ್ಲಿ ನಿರ್ಮಿಸಲಾಗಿದೆ. ಪಂಚಾಯಿತಿಯಿಂದ ಲೈಸೆನ್ಸನ್ನು ಪಡೆದು ಅಧಿಕೃತ ಇಂಜಿನಿಯರಿಂದ ಪ್ಲ್ಯಾನ್ ಅಂದರೆ ನಕ್ಷೆಯನ್ನು ಮಾಡಿಸಿ ಈ ಶೆಡ್ಡನ್ನು ನಿರ್ಮಿಸಲಾಗಿದೆ. ಪೂರ್ವ ಪಶ್ಚಿಮ 30 ಅಡಿ ಜಾಗದಲ್ಲಿ ಕೇವಲ 25 ಅಡಿ ಜಾಗದಲ್ಲಿ ಮಾತ್ರ ಈ ರೇಷ್ಮೆ ಸಾಕಾಣಿಕೆ ಮನೆಯನ್ನು ನಿರ್ಮಿಸಲಾಗಿದೆ. ಪಶ್ಚಿಮ ದಿಕ್ಕಿನಲ್ಲಿ 5 ಅಡಿ ಜಾಗವನ್ನು ಬಿಡಲಾಗಿದೆ. ಈ ಪಶ್ಚಿಮ ದಿಕ್ಕಿನಲ್ಲಿ ಡಾನ್ಸಿನಾ ಎಂಬ ವ್ಯಕ್ತಿಯ ಸೈಟ್ ಇದೆಯಂತೆ. ಆದ್ದರಿಂದ ಪಶ್ಚಿಮ ದಿಕ್ಕಿನಲ್ಲಿರೋ ಕಿಟಕಿಗಳನ್ನು ಮುಚ್ಚಬೇಕು ಅಂತ ಷಣ್ಮುಖಮೂರ್ತಿಯವರ ಕುಟುಂಬಕ್ಕೆ ನಿರಂತರವಾಗಿ ಕಿರುಕುಳ ನೀಡ್ತಾ ಬರ್ತಾರೆ. ನೋಡಿ, ಇದೇ ಪಶ್ಚಿಮ ದಿಕ್ಕಿನಲ್ಲಿರುವ ಕಿಟಕಿಗಳು. ಪಶ್ಚಿಮ ದಿಕ್ಕಿನಲ್ಲಿ 5 ಅಡಿ ಜಾಗ ಬಿಟ್ಟು ಈ ಶೆಡ್ಡನ್ನು ನಿರ್ಮಾಣ ಮಾಡಲಾಗಿದೆ. ಅದು ಸರ್ಕಾರಿ ನಿಯಮಗಳಂತೆ. ನೋಡಿ, ಇದು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯ ಅಧಿಸೂಚನೆ. 2015ರಲ್ಲಿ ಈ ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಇದರಲ್ಲೇನಿದೆಯಪ್ಪ ಅಂದರೆ, ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಟ್ಟಡಗಳನ್ನು ನಿರ್ಮಾಣ ಮಾಡಬೇಕಾದರೆ ಪಂಚಾಯಿತಿಯಿಂದ ಲೈಸೆನ್ಸ್ ಪಡೆಯಬೇಕು, ಜೊತೆಗೆ ಪ್ಲ್ಯಾನನ್ನು ಅಪ್ರೂವಲ್ ಮಾಡಿಸಬೇಕು. ಪ್ಲ್ಯಾನ್ ಹೇಗಿರಬೇಕು ಅಂದರೆ, 100 ಚದರ ಮೀಟರ್ ಅಳತೆಯ ಸೈಟ್ನಲ್ಲಿ 1.5ರಿಂದ 3 ಅಡಿ ಜಾಗವನ್ನು ಸುತ್ತಲೂ ಖಾಲಿ ಬಿಡಬೇಕು. 300 ಚದರ ಮೀಟರ್ ಅಳತೆಯ ವಿಸ್ತೀರ್ಣದ ಸೈಟ್ನಲ್ಲಿ 3ರಿಂದ 5 ಅಡಿಯವರೆಗೆ ಸುತ್ತಲೂ ಖಾಲಿ ಜಾಗವನ್ನು ಬಿಡಬೇಕು ಅಂತ ಈ ಅಧಿಸೂಚನೆಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದು ಸರ್ಕಾರದ ನಿಯಮ. ಅದರಂತೆ ನಾವು 5 ಅಡಿ ಜಾಗವನ್ನು ಬಿಟ್ಟು ಈ ಶೆಡ್ಡನ್ನು ನಿರ್ಮಾಣ ಮಾಡಿದ್ದೀವಿ. ನಾವು ಯಾಕೆ ಕಿಟಕಿಗಳನ್ನು ಮುಚ್ಚಬೇಕು ಎಂಬುದು ಕುಟುಂಬಸ್ಥರ ಪ್ರಶ್ನೆ. ಇನ್ನು ಅಧಿಸೂಚನೆಗೆ, ನಿಯಮಗಳಿಗೆ ವೈಎನ್ ಹೊಸಕೋಟೆ ಗ್ರಾಮ ಪಂಚಾಯಿತಿಯಲ್ಲಿ ಕವಡೆ ಕಾಸಿನ ಕಿಮ್ಮತ್ತೂ ಇಲ್ಲ. ರಾಜ್ಯದ ಗ್ರಾಮ ಪಂಚಾಯಿತಿಗಳಲ್ಲಿ ಕಟ್ಟಡಗಳ ನಿರ್ಮಾಣ ಕಾನೂನು ಬಾಹಿರವಾಗಿ ನಡೀತಿರುತ್ತೆ. ಇದನ್ನು ಕಂಡಂತಹ ಒಂದು ರಿಯಲ್ ಎಸ್ಟೇಟ್ ಕಂಪನಿ ಹೈಕೋರ್ಟ್ನಲ್ಲಿ ರಿಟ್ ಪಿಟಿಷನ್ ಒಂದನ್ನು ದಾಖಲು ಮಾಡುತ್ತೆ.
2023ರಲ್ಲಿ ದಾಖಲಾಗುವ ಈ ಕೇಸ್ನ ತೀರ್ಪು 8/2/2024ರಂದು ಬರುತ್ತೆ. ಕೋರ್ಟ್ ಸಿದ್ದರಾಮಯ್ಯ ಸರ್ಕಾರಕ್ಕೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಮನೆಗಳ ಕಟ್ಟಡಗಳ ನಿರ್ಮಾಣಕ್ಕೆ ಮಾರ್ಗಸೂಚಿಯನ್ನು ರೂಪಿಸಲು ನಿರ್ದೇಶಿಸುತ್ತೆ. ಹೈಕೋರ್ಟ್ ನಿರ್ದೇಶನದಂತೆ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ 5 ಆಗಸ್ಟ್ 2024ರಂದು ಒಂದು ಸುತ್ತೋಲೆಯನ್ನು ಹೊರಡಿಸುತ್ತೆ. ಆ ಸುತ್ತೋಲೆಯಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮನೆಗಳ ನಿರ್ಮಾಣಕ್ಕೆ ಪ್ಲ್ಯಾನ್ ಅಪ್ರೂವಲ್ ಮತ್ತು ಲೈಸೆನ್ಸ್ ಕಡ್ಡಾಯವಾಗಿರುತ್ತೆ. ಸುತ್ತೋಲೆ ಮಾತ್ರ ಹೊಸದು, ಅಧಿನಿಯಮ ಎಲ್ಲ 1993 2015ರದ್ದು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇದು ಯಾವುದು ಇಂಪ್ಲಿಮೆಂಟ್ ಆಗಿರಲಿಲ್ಲ. ಈ ಸುತ್ತೋಲೆಯಿಂದ ಇಂಪ್ಲಿಮೆಂಟ್ ಮಾಡಬೇಕಾದ್ದು ಕಡ್ಡಾಯ ಎಂಬ ಅಂಶವನ್ನು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ ಸ್ಪಷ್ಟಪಡಿಸಿದೆ. ಹೈಕೋರ್ಟ್ನ ನಿರ್ದೇಶನ, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯ 1993 ಮತ್ತು 2015ರ ಅಧಿಸೂಚನೆಯಲ್ಲಿ ಉಲ್ಲೇಖವಾಗಿರುವಂತೆ 5 ಅಡಿ ಜಾಗವನ್ನು ಬಿಟ್ಟು ಪಶ್ಚಿಮ ದಿಕ್ಕಿನಲ್ಲಿ ರೇಷ್ಮೆ ಶೆಡ್ಡನ್ನು ನಿರ್ಮಾಣ ಮಾಡಿಕೊಂಡಿದ್ದಾರೆ ಷಣ್ಮುಖಮೂರ್ತಿಯವರ ಕುಟುಂಬ. ಹಾಗಾದರೆ ಪಶ್ಚಿಮ ದಿಕ್ಕಿನಲ್ಲಿರುವ ಕಿಟಕಿಗಳನ್ನು ಯಾಕೆ ಮುಚ್ಚಬೇಕು? ಈ ಡಾನ್ಸಿನ ವೈಎನ್ಎಸ್ಕೋಟೆ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯ, ಪ್ರಸ್ತುತ ಈತನ ಸತಿಮಣಿ JDS ಬೆಂಬಲಿತ ಗ್ರಾಮ ಪಂಚಾಯಿತಿ ಸದಸ್ಯೆಯಾಗಿದ್ದಾಳೆ. ಈ ಕಿಟಕಿಗಳನ್ನು ಹೇಗಾದರೂ ಮಾಡಿ ಮುಚ್ಚಿಸಬೇಕು ಅಂದುಕೊಳ್ಳುವ ಈ ಡಾನ್ಸಿನ ಎಂಬ ವ್ಯಕ್ತಿ ತನ್ನ ಮಗ ಉದಯ್ ಕುಮಾರ್ ಮುಖಾಂತರ ಕೊನೆಯ ಟ್ರಂಪ್ ಕಾರ್ಡ್ ಜಾತಿ, ಜಾತಿ ನಿಂದನೆ ಎಂಬ ಸುಳ್ಳು ಆರೋಪವನ್ನು ಹೊತ್ತ ದೂರನ್ನು ವೈಎನ್ಎಸ್ಕೋಟೆ ಪೊಲೀಸರಿಗೆ ನೀಡ್ತಾರೆ. ದೂರಿನಲ್ಲಿ ಉಲ್ಲೇಖವಾಗಿರುವ ಮೊದಲ ಹಸಿ ಸುಳ್ಳಂದರೆ ಇವರು ಕೂಲಿ ಮಾಡಿಕೊಂಡು ಜೀವನ ಮಾಡ್ತಾರಂತೆ. ವೈಎನ್ಎಸ್ಕೋಟೆಯ ಜನತೆಯೇ ಅರ್ಥ ಮಾಡಿಕೊಳ್ಬೇಕು, ಇದು ಹಸಿ ಸುಳ್ಳ ಸತ್ಯನ ಅಂತ. ಎರಡನೇ ಸುಳ್ಳು ಏನಪ್ಪ ಅಂದರೆ, ಈ ಶೆಡ್ಡನ್ನು ನಿರ್ಮಾಣ ಮಾಡುವ ವೇಳೆ ನಾವು ಪಶ್ಚಿಮ ದಿಕ್ಕಿನಲ್ಲಿ ಕಿಟಕಿ ಇಡುವುದನ್ನು ಪ್ರಶ್ನಿಸಿದ್ವು. ಅವರು ತಾತ್ಕಾಲಿಕವಾಗಿಟ್ಟಿದ್ದೇವೆ, ಮುಚ್ತೀವಿ ಅಂತ ಹೇಳಿದರು. ಈಗ ಹೋಗಿ ಕೇಳಿದ್ರೆ ಮುಚ್ತಿಲ್ಲ ಅನ್ನೋದು ಇವರು ಹೇಳ್ತಿರುವ ಎರಡನೇ ಸುಳ್ಳು.
ಎರಡನೇ ಸುಳ್ಳಿಗೆ ಇದು ಒಂದು ದಾಖಲೆ. 2018ರಲ್ಲಿ ರೇಷ್ಮೆ ಶೆಡ್ ನಿರ್ಮಾಣವಾಗುತ್ತೆ. ಆಗ ಇವರು ಸೈಟನ್ನೇ ಖರೀದಿಸಿರುವುದಿಲ್ಲ. ನೋಡಿ, ಅವರ ದಾಖಲೆ ಇದು. ಶೆಡ್ ನಿರ್ಮಾಣವಾದ ವೇಳೆ ಇವರು ಸೈಟೇ ಖರೀದಿಸಿರಲ್ಲ. ಆದರೆ ಈಗ ದೂರಿನಲ್ಲಿ ಸುಳ್ಳನ್ನು ಉಲ್ಲೇಖಿಸಿದ್ದಾರೆ. ಈ ಸೈಟ್ನ ವ್ಯವಹಾರವೇ ಅಕ್ರಮವಂತೆ. PDO Shriram Naik ಅವರು ಈ ನಿವೇಶನದ ಕಡತವನ್ನು ತಾಲ್ಲೂಕು ಪಂಚಾಯಿತಿ EO ಅವರಿಗೆ ಕಳಿಸಿದ್ದಾರೆ. ಇನ್ನು ವರದಿಯ ನಿರೀಕ್ಷೆಯಲ್ಲಿ PDO ಅವರಿದ್ದಾರೆ. ಏನಿದು ಅಕ್ರಮ ವ್ಯವಹಾರ ಅಂದರೆ, ಈ ಸೈಟನ್ನು ಅಗ್ರಿಮೆಂಟ್ ಆಧಾರದಲ್ಲಿ ಖಾತೆಯನ್ನು ಬದಲಾವಣೆ ಮಾಡಿದ್ದಾರೆ. ಯಾವುದೇ ಒಂದು ಸ್ವತ್ತನ್ನು ಖಾತೆ ಬದಲಾವಣೆ ಮಾಡಬೇಕಾದ್ರೆ ಅದು ಪಿತ್ರಾರ್ಜಿತ ಆಸ್ತಿಯಾಗಿರಬೇಕು, ಇಲ್ಲ ಸೇಲ್ ಡೀಡ್ ಇರಬೇಕು. ಇವೆರಡೂ ಈ ನಿವೇಶನಕ್ಕಿಲ್ಲ. ಆರ್ಯವೈಶ್ಯ ಸಮಾಜಕ್ಕೆ ಸೇರಿದ ಬದ್ರಿನಾಥ್ ಗುಪ್ತಾ ಅವರು ಈ ನಿವೇಶನವನ್ನು ನಾಯಕ ಜನಾಂಗಕ್ಕೆ ಸೇರಿದ ಡಾನ್ ಸೀನಾ ಅಲಿಯಾಸ್ ಶ್ರೀನಿವಾಸ್ ಅವರಿಗೆ ದಾನಪತ್ರದ ಮೂಲಕ ನೀಡ್ತಾರೆ. ಈ ಅಂಶ ಈ ದಾಖಲೆಗಳಲ್ಲಿ ಉಲ್ಲೇಖವಾಗಿದೆ ನೋಡಿ. ದಾನಪತ್ರವನ್ನು ರಕ್ತ ಸಂಬಂಧಿಗಳ ನಡುವೆ ನಡೆಯುತ್ತೆ. ಇಲ್ಲಿ ಆರ್ಯವೈಶ್ಯ ಸಮಾಜದ ವ್ಯಕ್ತಿ ನಾಯಕ ಜನಾಂಗದ ವ್ಯಕ್ತಿಗೆ ದಾನಪತ್ರ ಮಾಡಿಕೊಡುವುದು ಎಷ್ಟು ಊರ್ಜಿತ? ಇದಕ್ಕೆ ಕಾನೂನು ಪಂಡಿತರು ಉತ್ತರಿಸಬೇಕು. ಮೂಲತಃ ಈ ಸೈಟ್ ಬದ್ರಿನಾಥ್ ಗುಪ್ತಾ ಅವರದ್ದು ಅಲ್ಲ. ಅವರ ತಂದೆನೋ ತಾತನೋ ಚಿತ್ತಯ್ಯ ಅನ್ನೋರಿಗೆ ಸಾಲ ನೀಡಿರ್ತಾರೆ. ಆ ಸಾಲವನ್ನು ಚಿತ್ತಯ್ಯನವರು ಮರುಪಾವತಿ ಮಾಡಲ್ಲ. ಬದ್ರಿನಾಥ್ ಅವರ ಕುಟುಂಬ ಕೋರ್ಟ್ ಮೆಟ್ಟಿಲೇರಿ ಈ ಸೈಟನ್ನು ವಶಪಡಿಸಿಕೊಂಡಿದೆ. ಚಿತ್ತಯ್ಯ ಅವರ ಫ್ಯಾಮಿಲಿಯನ್ನು ವಿಚಾರಿಸಿದಾಗ ಅವರ ಬಳಿ ಈ ಸೈಟ್ಗೆ ಸಂಬಂಧಿಸಿದ ಯಾವ ದಾಖಲೆಗಳೂ ಲಭ್ಯವಿಲ್ಲ. ಪಂಚಾಯಿತಿಯವರು ಸರ್ವೆ ಮಾಡಿದ ನಂತರವಷ್ಟೇ ಈ ಜಾಗದ ಸತ್ಯಾಸತ್ಯತೆಗಳು ಹೊರಬರಲಿವೆ. ಇನ್ನೊಂದು ಪ್ರಮುಖ ಅಂಶ ಏನಂದರೆ, ರೇಷ್ಮೆ ಶೆಡ್ನ ಪಶ್ಚಿಮ ದಿಕ್ಕಿನ ಗೋಡೆಗಳ ನಂತರ ಮುನ್ಸಿಪಾಲ್ಟಿಗೆ ಸೇರಿದ 3 ಅಡಿಯ ಸಂಧಿ ಇದೆ. ಆ ಸಂಧಿಯ ನಂತರ ಚಿತ್ತಯ್ಯನವರ ನಿವೇಶನ ಬರುತ್ತೆ. ಅಂದರೆ ಈಗ ಡಾನ್ ಸೀನಾ ಅವರು ತಮ್ಮ ನಿವೇಶನ ಎನ್ನುತ್ತಿರುವುದು ಅದನ್ನೇ. ಪಂಚಾಯಿತಿಯ ದಾಖಲೆ ಇದು.
ನೋಡಿ, ಇದೇ ಚಿತ್ತಯ್ಯನವರ ನಿವೇಶನದ ನಂಬರ್ 1542. ಇದರ ಪೂರ್ವ ದಿಕ್ಕಿನಲ್ಲಿ ಈ ರಸ್ತೆ ಬರುತ್ತೆ. ಅಂದರೆ ಚಿತ್ತಯ್ಯನವರ ನಿವೇಶನದ ಪೂರ್ವ ದಿಕ್ಕಿನಲ್ಲಿ ರೇಷ್ಮೆ ಶೆಡ್ ಇರೋದು. ನೋಡಿ, ಈ ಅಸೆಸ್ಮೆಂಟ್ ನಂಬರನ್ನು 1542, ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಒಂದು ಡಾಕ್ಯುಮೆಂಟನ್ನು ತೋರಿಸ್ತೀವಿ. ನೋಡಿ, ಈ ಡಾಕ್ಯುಮೆಂಟನ್ನು 1542, ಇದ್ರ ಪೂರ್ವ ಕಡೆ ರಸ್ತೆ ಇದೆಯಲ್ವಾ, ಈ ಸೈಟ್ ಯಾರ್ದಂತ ನೋಡಿ. ನೋಡಿ, ಶ್ರೀನಿವಾಸ್ ಡಾನ್ ಸೀನಾ ಅವ್ರದ್ದು. ರೇಷ್ಮೆ ಶೆಡ್ಗೂ ಡಾನ್ ಸೀನಾ ಅವರ ನಿವೇಶನಕ್ಕೂ ಮಧ್ಯದಲ್ಲಿ 3 ಅಡಿಯ ಸಂಧಿ ಬರುತ್ತೆ. ಇದನ್ನು ಗುಳುಂ ಮಾಡಿದ್ದಾರೆ. ಪಂಚಾಯಿತಿಯಲ್ಲಿ ಲಭ್ಯವಿರುವ ದಾಖಲೆಗಳನ್ನು ನಾವು ತೋರಿಸಿದ್ದೇವೆ. ಈಗ ಇವರ ಮತ್ತೊಂದು ಸುಳ್ಳನ್ನು ತೋರಿಸ್ತೀವಿ ನೋಡಿ. ಪೊಲೀಸರಿಗೆ ನೀಡಿದ ದೂರಿನಲ್ಲಿ ಉಲ್ಲೇಖ ಮಾಡ್ತಾರೆ, ರೇಷ್ಮೆ ಶೆಡ್ನ ಪಶ್ಚಿಮ ದಿಕ್ಕಿನಲ್ಲಿ ಕಿಟಕಿ ಇಡ್ತಾ ಇದ್ರು ಅಂತ. ಹಾಗಾದರೆ ನಮಗೆ ಪಶ್ಚಿಮ ದಿಕ್ಕಾದರೆ ಅವರಿಗೆ ಪೂರ್ವ ದಿಕ್ಕಲ್ವಾ? ಹಾಗಾದರೆ ಅವರ ನಿವೇಶನದ ಡಾಕ್ಯುಮೆಂಟನ್ನು ತೋರಿಸ್ತೀವಿ ನೋಡಿ. ದೂರಿನಲ್ಲಿ ಪೂರ್ವಕ್ಕೆ ಇರಬೇಕಾದ ರೇಷ್ಮೆ ಶೆಡ್ ಇವರ ದಾಖಲೆಗಳಲ್ಲಿ ಉತ್ತರಕ್ಕೆ ಬರುತ್ತೆ. ನೋಡಿ, ಷಣ್ಮುಖಪ್ಪನವರ ಕಾಂಪೌಂಡ್ ಗೋಡೆ ಚೆಕ್ ಬಂದಿ ಉತ್ತರಕ್ಕೆ. ನೋಡಿದ್ರಲ್ಲ ದಾಖಲೆಗಳನ್ನು. ಸಪ್ತಸ್ವರ ಮಾಧ್ಯಮ ಈ ಸುಳ್ಳು ದೂರು, ಅದರಲ್ಲಿನ ಅಂಶ, ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ಸವಿಸ್ತಾರವಾಗಿ ತೋರಿಸಿದ್ದೇವೆ. ಇನ್ನು ಜಾತಿ ನಿಂದನೆ ವಿಷಯಕ್ಕೆ ಬರೋಣ. ಜಾತಿ ನಿಂದನೆ ಅನ್ನುವ ಅಂಶವನ್ನು ಈ ಸಿವಿಲ್ ಮ್ಯಾಟರ್ಗೆ ಲಿಂಕ್ ಮಾಡಿ ದೂರಿನಲ್ಲಿ ಉಲ್ಲೇಖ ಮಾಡ್ತಾರೆ. ಇದು ಎಷ್ಟು ಪ್ರಸ್ತುತ? ರಾಜ್ಯ ದೇಶದ ಉಚ್ಚ ನ್ಯಾಯಾಲಯಗಳು ಏನನ್ನ ಹೇಳಿವೆ ಅದರ ವಿವರನ್ನ ತೋರಿಸ್ತೀವಿ ನೋಡಿ. ಸುಳ್ಳು ಜಾತಿ ನಿಂದನೆ ಪ್ರಕರಣಗಳು ದೇಶದಲ್ಲಿ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಈ ವಿಷಯದಲ್ಲಿ ಕಳವಳ ವ್ಯಕ್ತಪಡಿಸಿದೆ. ಹಲವಾರು ಜಡ್ಜ್ಮೆಂಟ್ಗಳನ್ನು FIR ದಾಖಲಿಸುವ ವಿಚಾರದಲ್ಲಿ ನೀಡಿದೆ. ಜಾತಿ ನಿಂದನೆ ಕೇಸ್ ಬಗ್ಗೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ನ ಪ್ರತಿಗಳಿವು ನೋಡಿ. ಕೇಸ್ ದಾಖಲು ಮಾಡಲು ಯಾವ ರೀತಿಯ ಮಾನದಂಡಗಳನ್ನು ಅನುಸರಿಸಬೇಕು ಎಂಬುದು ಇದರಲ್ಲಿ ಉಲ್ಲೇಖವಾಗಿದೆ.
ಹೈಕೋರ್ಟ್ನ ಒಂದು ದೃಶ್ಯವನ್ನು ತೋರಿಸ್ತೀವಿ ನೋಡಿ ಈ ಜಾತಿ ನಿಂದನೆಯ ಬಗ್ಗೆ.
Belong to that caste ನಿಜ ಅದು ಹೇಳ್ತೀರಾ?
ಹಾ ಹಾ ಅಲ್ಲ.
ನೋಡಿ, 3(1) R&S ನೋಡಿ sir.
R&S ಇದೆ.
No, public place, public view, intentionally ಮಾಡ್ಬೇಕು ಅಂತ ನೋಡಿ ಅಲ್ಲಿ.
ಅದಕ್ಕೆ ಮಾತ್ರನೇ ಅಂತಲ್ಲ ಸ್ವಾಮಿ.
ನೋ ಸರ್, ಹಂಗೆ I will not permit all that.
ZDN ನೋಡಿ. No.
ನೋಡಿ, 3(1) R&S ನೋಡಿ sir.
R&S ಇದೆ.
No, public place, public view, intentionally ಮಾಡ್ಬೇಕು ಅಂತ ನೋಡಿ ಅಲ್ಲಿ.
ಅದಕ್ಕೆ ಮಾತ್ರನೇ ಅಂತಲ್ಲ ಸ್ವಾಮಿ.
ನೋ ಸರ್, ಹಂಗೆ I will not permit all that.
ZDN ನೋಡಿ.
ನಿಜ ಅದು ಹೇಳ್ತೀರಾ?
ಹಾ ಹಾ ಅಲ್ಲ.
ನೋಡಿ, 3(1) R&S ನೋಡಿ sir.
R&S ಇದೆ.
No, public place, public view, intentionally ಮಾಡ್ಬೇಕು ಅಂತ ನೋಡಿ ಅಲ್ಲಿ.
ಅದಕ್ಕೆ ಮಾತ್ರನೇ ಅಂತಲ್ಲ ಸ್ವಾಮಿ.
ನೋ ಸರ್, ಹಂಗೆ I will not permit all that.
ZDN ನೋಡಿ. No.
High court ನ್ಯಾಯಮೂರ್ತಿಗಳು ಹೇಳಿದ್ದನ್ನು ಕೇಳಿದ್ರಲ್ಲ, public view, public place, intentionally ಘಟನೆ ನಡೆದಿರಬೇಕು. ಇಂಟೆನ್ಷನಲಿ ಅಂದರೆ ಉದ್ದೇಶಪೂರ್ವಕವಾಗಿ ಜಾತಿ ನಿಂದನೆ ನಡೆದಿರಬೇಕು ಅನ್ನುವುದು ಇದರ ಸಾರಾಂಶ. ಕಿಟಕಿ, ಬಾಗಿಲು, ಜಮೀನು ಇವೆಲ್ಲ ಆಸ್ತಿ ವಿವಾದಗಳು. ಇವು ಸಿವಿಲ್ ಪ್ರಕರಣದಡಿ ಬರ್ತವೆ. ಈ ಸಿವಿಲ್ ವಿವಾದದ ಅಡಿಯಲ್ಲಿ ಜಗಳಗಳಾದರೆ, ಅದರ ಮಧ್ಯದಲ್ಲಿ ಜಾತಿ ನಿಂದನೆಗಳು ಬಂದರೆ ಅದನ್ನು ಜಾತಿ ನಿಂದನೆ ಪ್ರಕರಣ ಎಂದು ಪರಿಗಣಿಸುವಂತಿಲ್ಲ ಎಂಬ ಅಂಶವನ್ನು ಕೋರ್ಟ್ ಹೇಳಿದೆ. ಪಬ್ಲಿಕ್ ಪ್ಲೇಸ್, ಪಬ್ಲಿಕ್ ವ್ಯೂ ಅಂದರೆ ಸಾರ್ವಜನಿಕ ಸ್ಥಳದಲ್ಲಿ ಸಾರ್ವಜನಿಕರ ಸಮ್ಮುಖದಲ್ಲಿ ಜಾತಿ ನಿಂದನೆಯಾಗಿರಬೇಕು. ಆ ಜಾತಿ ನಿಂದನೆ ನೇರವಾಗಿ ಜಾತಿ ನಿಂದನೆಯಂತೆಯೇ ಇರಬೇಕು. ಇದರಲ್ಲಿ ಯಾವುದು ಸಿವಿಲ್ ಮ್ಯಾಟರ್ ಇನ್ಕ್ಲೂಡ್ ಆಗಿರೋಂಗಿಲ್ಲ ಎಂಬುದು ಇದರ ಅರ್ಥ. ಷಣ್ಮುಖಮೂರ್ತಿಯವರ ಕುಟುಂಬದ ವಿರುದ್ಧ ಒಂದು ದೂರನ್ನು ದಾಖಲಿಸ್ತಾರೆ. ಅದರಲ್ಲಿರುವ ಅಂಶಗಳನ್ನು ನಾವು ದಾಖಲೆಗಳ ಸಮೇತ ವಿವರಿಸಿದ್ದೇವೆ. ಇದು ಒಂದು ಸುಳ್ಳು ದೂರು ಅಲ್ಲವಾ? ಅಕ್ಟೋಬರ್ 4ರಂದು ಷಣ್ಮುಖಮೂರ್ತಿಯವರ ಕುಟುಂಬವನ್ನು ಪೊಲೀಸ್ ಠಾಣೆಗೆ ಕರೆಸ್ತಾರೆ. ಅಲ್ಲಿ ಏನೆಲ್ಲ ಆಯಿತು? ಅಕ್ಟೋಬರ್ 30ರಂದು ಷಣ್ಮುಖಮೂರ್ತಿಯವರ ನಿಧನವಾಗುತ್ತೆ. ಇದಕ್ಕೆ ಕಾರಣಗಳೇನು? ಇನ್ನು ವೀರಶೈವ ಲಿಂಗಾಯತ ಧರ್ಮದ ಆಚರಣೆಗಳಾದ ಇಷ್ಟಲಿಂಗ ಪೂಜೆ, ಇಷ್ಟಲಿಂಗ ಧರಿಸುವುದನ್ನು ಅವಮಾನ ಮಾಡ್ತಾರೆ. ಅದು ಎಲ್ಲಿ ನಡೀತು, ಯಾರು ಮಾಡಿದ್ರು? ಈ ಎಲ್ಲ ವಿವರಗಳು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Saptaswara news, Bengaluru.